ಅವಲಕ್ಕಿ ಮಾಡಲು ಬೇಕಾಗುವ ಪದಾರ್ಥಗಳು: ಮನೆಯಲ್ಲೇ ಮಾ ಇದ್ದಿದ್ದ ಪದಾರ್ಥಗಳನ್ನು ಬಳಸಿ ಡ್ರೈ ಅವಲಕ್ಕಿ ಮಾಡ್ಬೋದು. ಒಂದು ಬೌಲ್ ಅವಲಕ್ಕಿ, ಒಂದು ಮೂರು ಸ್ಪೂನ್ ಶೇಂಗಾಕಾಳು, ಮೂರು ಸ್ಪೂನ್ ಎಣ್ಣೆ, ಎರಡು ಈರುಳ್ಳಿ, ಒಂದು ಟೊಮೆಟೊ, ಮೂರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರ್ಶಿಣ ಪುಡಿ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಕರಿಬೇವು ಸೊಪ್ಪು. ಬನ್ನಿ ಮಾಡೋಣ. ಮೂರು ಸ್ಪೂನ್ ಕಡಲೆಬೇಳೆ, ಹ್ಞೂ ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆ, ಅರಿಶಿನ, ಉಪ್ಪು, ಇದೆಲ್ಲ ಮಿಕ್ಸ್ ಮಾಡಿ ಒಂದೇ ಸಲ ಹಾಕ್ಬಿಟ್ರೆ, ಸಕ್ಕರೆ ಇವಾಗ ಹಾಕಬಾರ್ದು. ಇವಾಗ ಈರುಳ್ಳಿ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಳು, ಮೆಣಸು, ಸಾರಿ ಹಸಿಮೆಣಸು. ಇದೆಲ್ಲ ಫ್ರೈ ಮಾಡಿ ಆದಮೇಲೆ ಒಂದು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಇವಾಗ ಏನು ಅವಲಕ್ಕಿ ಒಂದು ಕಪ್ ತೊಗೊಂಡಿದ್ದೀವಲ್ಲ, ಒಂದು ಬೌಲ್, ಅದನ್ನ ಇದ್ರೊಳಗೆ ಹಾಕಬೇಕು. ಹ್ಞೂ ಇವಾಗೆಲ್ಲ ಮಿಕ್ಸ್ ಮಾಡಿ ರೆಡಿ ಆಯಿತು. ಇವಾಗ ಬಿಸಿ ಬಿಸಿ ಟೀ ಜೊತೆ ತಿನ್ನಬೇಕಷ್ಟೆ.